ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡ ರ್ಯಾಪರ್ ಗೋಪಾಲ್ ಮಹಾರಾಜ್. ಇವತ್ತಿನ ವ್ಲಾಗ್ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ತಿಮ್ಮನಹಳ್ಳಿಲಿದ್ದೀನಿ. ತಿಮ್ಮನಹಳ್ಳಿನಲ್ಲಿ ನಾನು ಒಂದು ಎಂಟನೇ ತರಗತಿ ವ್ಯಾಸಂಗ ಮಾಡಿದ್ದೀನಿ. ಸೈಕಲ್ ಕೂಡ ಕೊಟ್ಟಿದ್ದರು ನಾನು ಇಲ್ಲಿ ಎಂಟನೇ ಕ್ಲಾಸ್ ಓದಬೇಕಾದ್ರೆ. ಇದೊಂದು ಪೆಟ್ಟಿಗೆ ಅಂಗಡಿ ಕಾಣಿಸ್ತಿದೆಯಲ್ಲ, ಈ ಪೆಟ್ಟಿಗೆ ಅಂಗಡಿ ಬಂದ್ಬಿಟ್ಟು ಅಣ್ಣನ ಹೆಸರು ನಾರಾಯಣಿ ಅಂತ ಕರೀತಾಯಿದ್ರು. ಇಲ್ಲಿ ಬಂದ್ಬಿಟ್ಟು ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಟು ಪಂಚರ್ ಕೂಡ ಹಾಕಿಸ್ಕೊಂಡು ಹೋಗ್ತಾಯಿದ್ವಿ. ಅದು ಕೂಡ ಒಂದು ನೆನಪು. ನಾನು ಎಂಟನೇ ತರಗತಿ ಇಲ್ಲೇ ಓದಿದ್ದು. ಬೆಳವಾಡಿಯಿಂದ ತೋಟದ ಸಾಲಲ್ಲಿ ನಡ್ಕೊಂಡು ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದೆ. ನೋಡಿ, ಇದೇ ಕಟ್ಟೇರಿ ಅಂತಾರೆ ಇದನ್ನ, ಕಟ್ಟೆ ಏರಿ. ಇದು ಬಂದ್ಬಿಟ್ಟು S S V P Kannada medium ಹಾಗೂ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಇದು. ಈ ಜಾಗ ಬಂದ್ಬಿಟ್ಟು ಇಲ್ಲಿ ಐಸ್ ಕ್ರೀಮ್ನವ್ರು ಬರ್ತಿದ್ರು, ಅದೆಲ್ಲ ನೆನಪು. ಇದೇ ಜಾಗದಲ್ಲಿ ನಿಲ್ಲಿಸ್ಕೋತಾಯಿದ್ರು, ಹೊರಗಡೆ ನಿಲ್ಲಿಸ್ಕೋಬೇಕಿತ್ತು. ಇಲ್ಲಿ ಬಂದು ನಾವೆಲ್ಲ ಐಸ್ ಕ್ರೀಮ್ ಎಲ್ಲ ತಿಂತಾಯಿದ್ವಿ. ಇದೇ ನೋಡಿ ನಾನು ಎಂಟನೇ ತರಗತಿ ಓದಂಥ ಸ್ಕೂಲು, ಶ್ರೀ ಶಾರದಾ ವಿದ್ಯಾಪೀಠ. ಹುಡುಗರೆಲ್ಲ ಆಟ ಆಡ್ತಾಯಿದ್ದಾರೆ, ಕ್ರಿಕೆಟ್ ಆಡ್ತಾಯಿದ್ದಾರೆ. ಒಂದು ಬೇಜಾರು ಕೂಡ ಅಂತ ಅನ್ನಿಸ್ತು, ಯಾಕೆಂದರೆ ಹಳೆ ಬಿಲ್ಡಿಂಗೆಲ್ಲ ಕೆಡವಿ ಹೊಸದೆಲ್ಲ ಕಟ್ತಾಯಿದ್ರು. ಏನೋ ಅಟ್ಲೀಸ್ಟು ನೋಡೋದಕ್ಕಾದರೂ ಸಿಕ್ತಲ್ಲ ಅಂತ ಒಂದು ಖುಷಿ ಸಿಕ್ತು. ನೋಡಿ, ಅಲ್ಲಿ ಮೂಲೆಯಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ರೂಮಲ್ಲಿ ನಮ್ಮ ನಮ್ಮ ಕ್ಲಾಸ್ ರೂಮ್ ಎಂಟನೇ ತರಗತಿ ಅದೇ ರೂಮು. ಒಂದು ಇಲ್ಲಿ ಇಲ್ಲಿ ಒಂದು ಸಂಗತಿ ಇದೆ. ಅದು ಏನಪ್ಪ ಅಂತಂದರೆ, ಬಿ ಸಿ ಜಿ ಗಂಗಾಧರೆ ಅಂತ ಒಬ್ಬರು ಕನ್ನಡ ಟೀಚರ್ ಇದ್ದರು. ಅವರು ಒಂದು ಪದ್ಯನ ಹೇಳ್ಕೊಡ್ತಾಯಿದ್ರು. ಎಲ್ಲೋ ಏ ಎಲ್ಲರೂ ಫುಲ್ಲು ಗಟ್ಟು ಮಾಡ್ಕೊಂಬರ್ರೋ ಅಂತ ಹೇಳಿದರು. ನನಗೆ ಬರ್ತಾಯಿರಲಿಲ್ಲ ಪದ್ಯ. ಎಲ್ಲರ ಜೊತೆ ಲಿಪ್ಸಿಂಕ್ ಮಾಡ್ತಾಯಿದ್ದೆ. ಕೇಳಿದ್ರು ಎಬ್ಬಿಸಿ, ಏಯ್ ಇಂಡಿವಿಜುವಲಾಗಿ ಕೇಳಿದ್ರು ನಾನು ಎಬ್ಬಿಸಿ, ಏಯ್ ಎದ್ದೇಳೋ ಮೇಲೆ ಹೇಳೋ ಅಂದರು. ನನಗೆ ಹೇಳಕ್ಕೆ ಬರಬೇಕಲ್ಲ, ಚೆನ್ನಾಗಿ ಹೊಡೆದಿದ್ರು, ಅದನ್ನು ಮರೆಯೋಕ್ಕಾಗಲ್ಲ. ಇದಾದಮೇಲೆ ನಾನು ನಮ್ಮೂರಿಗೆ ಹೋದೆ. ನಮ್ಮ ಅಜ್ಜಿ ಊರಲ್ಲಿ ಓದಿದ್ದಲ್ವ, ಹಂಗಾಗಿ ನಾನು ನಮ್ಮೂರಿಗೆ ಹೋಗಿ ಅಲ್ಲಿ ನೈನ್ತು ಟೆಂತು ಓದಿದೆ. ಅದೇ ದಪ್ಪಕುಂಟೆ. ನೋಡಿದೆ ತಿಮ್ಮನಹಳ್ಳಿ, ಕಾಯಿ ತಿಮ್ಮನಹಳ್ಳಿ ಅಂತ ಕರೀತಾರೆ. ಯಾಕೆಂದರೆ ಇಲ್ಲಿ ತೆಂಗು ಸಿಕ್ಕಾಪಟ್ಟೆ ತೆಂಗಿದೆ. ನೋಡಿ, ಇದೆಲ್ಲ ತಿಮ್ಮನಹಳ್ಳಿ, ಒಂದೊಳ್ಳೆ ಊರು. ಮತ್ತೇನಪ್ಪ ಅಂದರೆ ಇಲ್ಲಿ ಇನ್ನೂ ಕೆಲವು ಸ್ವೀಟ್ ಮೆಮೊರೀಸ್ ಇದೆ. ಇಲ್ಲಿ ಸಂತೆ ಕೂಡ ಮಾಡೋರು. ಇಲ್ಲಿ ಒಂದು ಸಿನಿಮಾ ಥಿಯೇಟರ್ ಕೂಡ ಇತ್ತು. ಇಲ್ಲಿ ಸಿನಿಮಾ ನೋಡೋದಕ್ಕೆ ಬರ್ತಾಯಿದ್ವಿ, ಸಂತೆ ಮಾಡೋದಕ್ಕೆ, ಬೋಂಡ ತಿನ್ನೋದಕ್ಕೆಲ್ಲ ಬರ್ತಾಯಿದ್ವಿ. ಇದು ಪಾಂಡಣ್ಣ ಮೆಡಿಕಲ್ಲು. ನೋಡಿ, ಇದೇ ಸಂತೆ. ಅವಾಗೆಲ್ಲ ಸಂತೆ ಮಾಡ್ತಾಯಿದ್ವಿ ನಾವು. ಊರಿಂದ ಬಂದು ತರಕಾರಿ ಐದು ರೂಪಾಯಿ ಹತ್ತು ರೂಪಾಯಿ ಇದ್ದರೂ ಸಂತೆ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಆದರೆ ಇವಾಗ ಸಾವಿರ ರೂಪಾಯಿ ಇದ್ದರೂ ಆಗಲ್ಲ. ನೋಡಿ, ಇದೇ ಸಂತೆ ನಡೀತಿದ್ದ ಜಾಗ ತಿಮ್ಮನಹಳ್ಳಿಲಿ. ಈ ವಿಡಿಯೋ ನೋಡ್ತಿದ್ದರು ನಿಮ್ಮೂರಲ್ಲೂ ಕೂಡ ಸಂತೆ ನಡೀತಿರುತ್ತೆ. ಯಾವ ಊರಲ್ಲಿ ಸಂತೆ ನಡೀತಿತ್ತು, ಇವಾಗ ನಡೀತಾ ಇಲ್ಲ, ಕಮೆಂಟ್ ಮಾಡಿ. ಮರೆಯೋಕ್ಕೆ ಆಗಲ್ಲ ರೀ.
ಇಲ್ಲಿಂದ ಮುಂದೆ ಹೋದರೆ ಸ್ವಲ್ಪ ನೋಡಿ ಅಲ್ಲಿ ಕ್ರಾಸಲ್ಲಿದೆಯಲ್ಲ, ಅದು ಥಿಯೇಟರು. ಆ ಥಿಯೇಟ್ರ್ ಹತ್ರ ನಾವು ಮರಳ ಮೇಲೆ ಕೂತ್ಕೊಂಡು ಸಿನಿಮಾ ಎಲ್ಲ ನೋಡಿದ್ದೀವಿ.
ನೋಡಿ, ಇದು ಕ್ಯಾಂಟೀನ್ನ ಏನೋ ಜನ್ರೇಟರ್ ರೂಮು ಇರಬೇಕು, ನೋಡೋಣ, ತೆಗಿಯೋದಕ್ಕಾದರೆ ತೆಗಿತೀನಿ. ಥಿಯೇಟ್ರ್ ವಾವ್, ಅಂತೂ ಇಂತೂ ಏನೋ ಒಂಚೂರು ಒಳಗಡೆ ನೋಡೋಣ. ಜನ್ರೇಟರ್ ಇದು ರೀ, ಇಲ್ಲಿಂದ projection room, correct projection room ಇದು. ಓ, ಹೆಂಗೋ ಅಟ್ಲೀಸ್ಟ್ ಸ್ವಲ್ಪ ವೀಡಿಯೋ ಮಾಡೋ ಥರನಾದರೂ ಇದೆ ನೋಡಿ. ಇವೆಲ್ಲ ಅವಾಗ ಸ್ವಿಚ್ ಬೋರ್ಡು ಅದು ಇದು ಇತ್ತು ನೋಡಿ. ಇದು ಪ್ರೊಜೆಕ್ಷನ್ ರೂಮ್ ಕರೆಕ್ಟು ನೋಡಿ. ಇಲ್ಲಿಂದ ಬಿಡೋರು ಸಿನಿಮಾನ ತೋರಿಸ್ತಿದ್ದೆ, ಬಟ್ ನಿಮಗೆ ನೋಡಿ ಇಲ್ಲಿಂದನ ನಿಮಗೆ ಬಿಡೋರು. ಫ್ರೆಂಡ್ಸ್, ಇದು ಪ್ರೊಜೆಕ್ಷನ್ ರೂಮ್ ಇದು ತಿಮ್ಮನಹಳ್ಳಿ ಥಿಯೇಟ್ರ್ ಇದು. ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲಿ ನಾನು ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಟು ಸಿನಿಮಾ ಕೂಡ ನೋಡಿದ್ದೆ. ಮರಳ ಮೇಲೆ ಕೂತ್ಕೊಂಡು, ಮರಳ ಮೇಲೆ ಕೂತ್ಕೊಂಡು ನೋಡೋಕ್ಕೆ ಒಂದು ರೂಪಾಯಿ ಎರಡು ರೂಪಾಯಿ. ಆ ಇಂಟ್ರವಲ್ ಆಗೋವರೆಗೂ ಕಾದರೆ ಆಮೇಲೆ ಟಿಕೆಟ್ ಅಲ್ಲಿಂದ ಟಿಕೆಟ್ ಇಸ್ಕೊಂಡ್ಬಿಡೋರಲ್ಲ, ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಎಂಟಾಣಿ ನಾಲ್ಕಾಣಿ ಹತ್ತು ಪೈಸೆ ಕೊಟ್ಟು ಕೂಡ, ಸರಿ ಹತ್ತು ಪೈಸೆ ನಡೆದು ನಡೆಸಿಲ್ಲ ನಾವು, ನಾಲ್ಕಾಣಿ ಎಂಟಾಣಿ ನಡೆಸಿದ್ದೀವಿ. ನಾಲ್ಕಾಣಿ ಎಂಟಾಣಿ ಕೊಟ್ಟು ಇಂಟ್ರವಲ್ ಆದಮೇಲೆ ಕೂಡ ಸಿನಿಮಾ ನೋಡಿದ್ದೀವಿ. ಯಾರ್ಯಾರೆಲ್ಲ ಇಲ್ಲಿ ಸಿನಿಮಾ ನೋಡಿದರೆ ಕಮೆಂಟ್ ಮಾಡಿ. ನಮ್ಮ ಥರ ಚೈಲ್ಡ್ಹುಡ್ಡು ಯಾರು ಕೂಡ ಲೀಡ್ ಮಾಡೋಕ್ಕಲ್ಲ. ನೀವು ಅಂದ್ಕೋಬೋದು ಮೊಬೈಲೇ ಜೀವನ ಅಲ್ಲ. ಮೊಬೈಲ್ ಬಂದ್ಬಿಟ್ಟು ಎಷ್ಟು ಆಟಗಳಾಗಿರ್ಬೋದು, ಒಂದು ಕ್ಷಣಗಳಾಗಿರ್ಬೋದು, ಎಲ್ಲ ಕಳೆದೋಗಿದೆ ಅಂದರೆ ಅದು ಹೇಳ್ಬಾರ್ದು. ನಿಜವಾಗ್ಲೂ ಕೂಡ ಏನು ಡೆವಲಪ್ ಆಗಬೇಕಾಗಿದೆ, ಆ ಮನುಷ್ಯ ಹುಟ್ಟಿ ಸಾಯ್ತಾನಷ್ಟೇ, ಒಳ್ಳೆ ನೆನಪುಗಳು ಮಾತ್ರ ಉಳಿತವೆ. ಅದಕ್ಕೆ ನಮ್ಮ ಚೈಲ್ಡ್ಹುಡ್ಡು ಸಾಕ್ಷಿ. ನೈಂಟೀಸ್ ಕಿಡ್ಸ್ ಇದ್ದಾರಲ್ಲ, ಸೂಪರು. ಫ್ರೆಂಡ್ಸ್, ನಾನು ಇವತ್ತು ಎಲ್ಲಿದ್ದೀನಿ ಗೊತ್ತಾ? ನಿಜವಾಗ್ಲೂ ಈ ಒಂದು ಮೆಮೊರಿನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾನು ತಿಮ್ಮನಹಳ್ಳಿಲಿದ್ದೀನಿ. ಇದು ಬಂದ್ಬಿಟ್ಟು ಥಿಯೇಟ್ರು. ಇಲ್ಲಿ ನನಗೆ ಯಾವ ಥರ ನೆನಪಿದೆ ಅಂದರೆ, ಇಲ್ಲಿ ಎರಡು ರೂಪಾಯಿ ಕೊಟ್ಬಿಟ್ಟು ನಾವು ಮರಳ ಮೇಲೆ ಕೂತ್ಕೊಂಡು ಸಿನಿಮಾನ ನೋಡಿರೋಂಥ ನೆನಪಿದೆ ನನಗೆ. ಯಾರಿಗೆಲ್ಲ ನೀವು ಮರಳ ಮೇಲೆ ಕುಳಿತು ಸಿನಿಮಾ ನೋಡಿದ್ದೀರಾ, ಒಂದು ಸಲ ನೆನಪಿಸ್ಕೊಳ್ಳಿ. ಈ ಥಿಯೇಟ್ರಲ್ಲಿ ಯಾವ ಸಿನಿಮಾ ನೋಡಿದ್ದೀನಿ ಅಂತಂತೂ ನೆನಪಿಲ್ಲ, ಬಟ್ ಸಿನಿಮಾ ನೋಡಿದ್ದೀನಿ. ಅವಾಗೆಲ್ಲನ ರವಿಚಂದ್ರನ್ನು ಈ ಥರ ಈ ಥರ ಸಿನಿಮಾಗಳು ನೋಡಿರೋ ನೆನಪಿದೆ. ನಿಜವಾಗ್ಲೂ ಮರೆಯೋದಕ್ಕಾಗಲ್ಲ ನೋಡಿ. ಥಿಯೇಟ್ರು ಇದು ಇವಾಗೆಲ್ಲ ಇಲ್ಲ ಬಿಡಿ. ಇವಾಗ ಎಂಥ ಕಾಲ ಬಂತು ಅಂದರೆ ಅದು ಗೋಲ್ಡನ್ ಬಿಡಿ, ಆ ಕಾಲ ಮತ್ತೆ ಬರೋಲ್ಲ ನಿಜವಾಗ್ಲೂ ಕೂಡ. ನೋಡಿ ಬನ್ನಿ ತೋರಿಸ್ತೀನಿ ಹಿಂಗೆ ಥಿಯೇಟ್ರು ನೋಡೋಣ. ಈ ಬೇಲಿ ಬಳ್ಕೊಂಬಿಟ್ಟಿದೆ. ಇಲ್ಲಿ ಎಷ್ಟು ಜನ ಇರೋರು ಅಂದರೆ ನಿಜವಾಗ್ಲೂ ನೀವು ಇವಾಗ ನೋಡ್ತಿರಲ್ಲ, ಅದ್ರ ಹತ್ರಷ್ಟು ಜನ ಇರೋರು. ಬಬ್ಬಾ ನೋಡಿ, ಇದೇ ಥಿಯೇಟ್ರು. ಇದು ಹಿಂದೆಗಡೆ ಸ್ಕ್ರೀನ್ ಇರ್ತಿತ್ತಲ್ಲ, ಅದೇ ಜಾಗ ಇದು.
ಹೋಗೋದಕ್ಕಾಗಲ್ಲ, ಒಳಗಡೆ ಹೋಗೋದಕ್ಕಾಗಲ್ಲ. ಇಲ್ಲಾಂದರೆ ನಿಮಗೆ ಒಳಗಡೆ ಹೋಗಿ ತೋರಿಸ್ತಾ ಇದ್ದೆ ಹೆಂಗಿದೆ ಏನಿದೆ ಅಂತ. ಮರೆಯೋಕ್ಕಾಗಲ್ಲ ಕಣ್ರಿ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಸಂತೆ ಕೂಡ ಮಾಡೋರು. ನಾವು ಬೆಳವಾಡಿಯಿಂದ ನಡ್ಕೊಂಬಂದು ಆ ಸಂತೆಯಲ್ಲಿ ಎರಡು ರೂಪಾಯಿ ಬೋಂಡ ಖಾರ ಪುರಿ ತಿಂತಾಯಿದ್ವಿ. ಆ ಮಜಾನೇ ಬೇರೆ ನಿಜವಾಗ್ಲೂ ಕೂಡ. ನಾನಿಲ್ಲಿ ಎಂಟನೇ ಕ್ಲಾಸ್ ಅಷ್ಟೇ ಓದಿದ್ದು ಎಸ್ ಎಸ್ ವಿ ಪಿನಲ್ಲಿ ಕನ್ನಡ ಮೀಡಿಯಮಲ್ಲಿ. ಬಿ ಸಿ ಜಿ ಅಂತ ಇದ್ದರು. ನನಗೆ ಹೆಂಗೆ ಹೊಡೆದಿದ್ರು ಅಂದರೆ ಹೇಳ್ಬಾರ್ದು, ಆ ರೇಂಜಿಗೆ ಹೊಡೆದಿದ್ರು. ಯಾಕೆಂದರೆ ಒಂದು ಪದ್ಯ ಹೇಳ್ಕೊಡ್ತಾಯಿದ್ರು. ಆ ಪದ್ಯ ಹೇಳೋಕ್ಕೆ ಎಲ್ರಿಗೂ ಬರುತ್ತಾ ಅಂತ ಕೇಳಿದ್ರು. ಹ್ಞೂ ಬರುತ್ತೆ ಅಂತ ಎಲ್ಲರೂ ಕೂಡ ಹೇಳಿದ್ವಿ. ಎಲ್ಲ ಹೇಳ್ತಾಯಿದ್ರು. ಅವ್ರ ಜೊತೆ ನಾನು ಅಲ್ಲಿ ಜಸ್ಟ್ ಲಿಪ್ಸಿಂಕ್ ಅಷ್ಟೇ ಮಾಡ್ತಾಯಿದ್ದೆ. ಕರೆದ್ರು, ಒಬ್ಬನ್ನೇ ಎಬ್ರಿಸ್ ಎಬ್ರಿಸ್ ನಿಲ್ಲಿಸಿದ್ರು. ಆ ಎಬ್ಬಿಸ್ ನಿಲ್ಲಿಸ್ಬಿಟ್ಟು ಹೇಳೋ ಅಂದರು. ನನಗೆ ಬರ್ತಾ ಇಲ್ಲ, ಏನು ಮಾಡೋದು? ಚೆನ್ನಾಗಿ ಹೊಡೆದ್ರು. ಸುಳ್ಳು ಹೇಳ್ತೇನೋ ಅಂತ. ಬಿ ಸಿ ಜಿ ಅಂತ ಗಂಗಾಧರ ಅಂತ ಅದ್ಭುತವಾದಂತಹ ಕನ್ನಡ ಟೀಚರು. ನನಗಿಲ್ಲಿ ನನ್ನ ಸ್ನೇಹಿತರ ನೆನಪಿರೋದು ಅಂದರೆ ನನ್ನ ಸ್ನೇಹಿತ ಬೆಳವಡಿಯವನು ಚಂದ್ರಶೇಖರ, ಲೋಕೇಶು, ಲೋಹಿತಾಶ್ವ, ಮತ್ತು ಇಲ್ಲಿ ರಾಜೇಶು, ರಾಕೇಶು, ಭೂತೇಶು, ಆಮೇಲೆ ಕೆಂಪ ಅನ್ನೋನು, ಆಮೇಲೆ ಹುಡುಗಿರು ಬಂದರೆ ಆಶಾ, ಅನಿತಾ, ಅಕ್ಷತಾ, ಆರಿಫಾ ಅಂತ. ಯಾವುದೋ ಹುಡುಗಿಗೆ ಒಂದು ಸಲ ಬೋರ್ಡ್ ಹತ್ರ ಡ್ಯಾಶ್ ಬೇರೆ ಹೊಡೆದಿದ್ದೆ. ಅದನ್ನೆಲ್ಲ ಯಾವ ಹುಡುಗಿ ಅಂತ ಹೇಳ್ಬಾರ್ದು, ಪಾಪ ಅವ್ರ ಮದುವೆಯಾಗಿ ಮಕ್ಕಳಾಗಿರುತ್ತೆ.